ಹೆಸರು ಲೇಖನ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಭಾರತದ ಮತ ಪ್ರ ಪ್ರವರ್ತಕರು ಇವರಲ್ಲಿ ಆಚ ಶ್ರೇಷ್ಠ ಆಚಾರ್ಯರಾದ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರಲ್ಲಿ ಇವರು ತಮ್ಮದೇ ಆದ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಅವರಲ್ಲಿ ಶ್ರೇಷ್ಠ ಶ್ರೇಷ್ಠ ಆಚಾರ್ಯರಾದ ಶಂಕರಾಚಾರ್ಯರ ಜೀವನದ ಬಗ್ಗೆ ನಾವು ತಿಳಿಯೋಣ. ಅದನ್ನು ಹೇಳೋಕ್ಕಿಂತ ಮುಂಚೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದೂರಾಗೆ ಇಬ್ಬರು ದಂಪತಿಗಳಿರ್ತಾರೆ. ಆ ದಂಪತಿಗಳಿಗೆ ಸಂತಾನ ಭಾಗ್ಯ ಹಲವಾರು ವರ್ಷಗಳಾದರೂ ಸಂತಾನ ಭಾಗ್ಯವೇ ಇರಲಿಲ್ಲ. ಆದ್ದರಿಂದ ಈ ದಂಪತಿಗಳು ಭಗವಂತ ಶಿವನಲ್ಲಿ ಪ್ರಾರ್ಥಿಸುತ್ತ ಪ್ರಾರ್ಥಿಸುತ್ತಾರೆ. ಪ್ರಾರ್ಥಿಸಿ ಅತೀವ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಬೇಡಿಕೊಳ್ಳುತ್ತಾರೆ. ಒಂದು ದಿನ ರಾತ್ ಒಂದು ದಿನ ಭಗವಂತ ಶಿವ ಇವ ಈ ದಂಪತಿಗಳ ಕನಸಿನಲ್ಲಿ ಬಂದು ವರವೊಂದನ್ನು ಕೇಳಿ ಕೇಳಿದರು ಕೇಳಿದರು. ಈ ದಂಪತಿಗಳು ಈ ದಂಪತಿಗಳು ಲೋಕ ಪ್ರಸಿದ್ಧನಾಗುವ ಮತ್ತು ದೀರ್ಘಾಯಸ್ಸು ಹೊಂದಿರುವ ಸಂತಾನವನ್ನು ಬೇಡಿಕೊಂಡರು. ಶಿ ಅದ ಅದಕ್ಕಾಗಿ ಭಗವಂತ ಎರಡ ಎರಡು ಬೇಡಿಕೆಗಳನ್ನು ಪೂರೈಸುವ ಸಂತಾನ ಭಾಗ್ಯ ಸಿಗಲು ಸಾಧ್ಯವಿಲ್ಲ, ಒಂದನ್ನು ಬೇಡಿಕೊಳ್ಳಿ ಎಂದು ಹೇಳಿದ್ದಕ್ಕೆ ಲೋಕಪ್ರಸಿ ಆ ದಂಪತಿಗಳು ಲೋಕಪ್ರಸಿದ್ಧನಾಗುವ ಸಂತಾನವನ್ನು ಬೇಡಿಕೊಂಡರು. ಈ ಈ ಎರಡರಲ್ಲಿ ದಂಪತಿಗಳು ಲೋಕಪ್ರಸಿದ್ಧನಾಗುವ ಲೋಕಪ್ರಸಿದ್ಧನಾಗುವ ಸಂತಾನವನ್ನು ಸಂತಾನಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರು. ಇದರ ಪರಿಣಾಮವಾಗಿ ಆ ದಂಪತಿಗಳಿಗೆ ಗಂಡು ಮಗುವೊಂದು ಲೋಕಪ್ರಸಿದ್ಧನಾಗುವ ಸಂತಾನ ಬ ದೊರೆಯಿತು. ಈ ಈ ಗಂಡು ಈ ಗಂಡು ಮಗುವೇ ಶಂ ಶಂಕರಾಚಾರ್ಯರು. ಇಲ್ಲಿ ಕಾಣ್ತಿದ್ದಾರಲ್ಲ, ಇವರೇ ಶಂಕರಾಚಾರ್ಯರು. ಇವರು ಇವರು ಕೇರಳದ ಕಾಲಡಿ ಗ್ರಾಮ ಕಾಲಡಿ ಗ್ರಾಮದಲ್ಲಿ ಜನಿಸಿದರು. ಇವರು ನಂಬೂದರಿ ಬ್ರಾಹ್ಮಣ ಕುಟುಂಬ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಶಿವಗುರು, ತಾಯಿ ಆರ್ಯಾಂಬ. ಇವ್ ಈ ದಂಪತಿಗಳಿಗೆ ಶಂಕರಾಚಾರ್ಯರು ಜನಿಸಿದರು. ಶಂಕರಾಚಾರ್ಯರ ಮೊದಲ ಗುರು ಅಂದರೆ ಗೋವಿಂದ ಭಗವತ್ಪಾದರು. ಈ ಈ ಈ ಗುರುಗಳಲ್ಲಿ ಶಂಕರಾಚಾರ್ಯರು ವೇದಶಾಸ್ತ್ರಗಳ ಬಗ್ಗೆ ಅಧ್ಯಯನ ಮಾಡಿ ಅಧ್ಯಯನ ಮಾಡಿದರು.
ಶಂಕರಾಚಾರ್ಯರು ರಚಿಸಿರುವ ಕೃತಿಗಳೆಂದರೆ ಶಂಕರ ಭಾಷ್ಯ, ಶಿವಾನಂದ ಲಹರಿ, ಆನಂದ ಲಹರಿ, ವಿವೇಕ ಚೂಡಾಮಣಿ, ಸೌಂದರ್ಯ ಲಹರಿ, ಪ್ರಬುದ್ಧ ಸುಧಾಕರ, ದಕ್ಷಿಣ ಮೂರ್ತಿ ಗೋ ಸ್ತೋತ್ರ. ಇವ್ ಇದರಲ್ಲಿ ಇವರಲ್ಲಿ ಪ್ರಮುಖವಾದ ಸ್ತೋತ್ರ ಗೋವಿಂದ ಭಜ ಗೋವಿಂದ ಎನ್ನುವ ಸ್ತೋತ್ರ ಪ್ರಮುಖವಾದದ್ದು. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಅದ್ವೈತ ಸಿದ್ಧಾಂತದ ಪ್ರ ಪ್ರಕಾರ ಬ್ರಹ್ಮನೊಬ್ಬನೇ ಬ್ರಹ್ಮನೊಬ್ಬನೇ ಸತ್ಯ, ಬ್ರಹ್ಮನೇ ಈ ಜಗತ್ತಿನ ಜಗತ್ ಜಗತ್ತಿನ ಸತ್ಯ, ಉಳಿದ ಜಗತ್ತೆಲ್ಲವೂ ಮಿಥ್ಯ ರೂಪವಾದದ್ದು. ಇಲ್ಲೇನ್ ಕಾಣ್ತಿದೆ ಇಲ್ಲೇನ್ ಕಾಣ್ತಿದೆಯಲ್ಲ, ನಾವೆಲ್ಲವೂ ನಾವೆಲ್ಲರೂ ಬ್ರಹ್ಮ ಬ್ರಹ್ಮರು, ನಮ್ಮಲ್ಲಿಯೇ ಬ್ರಹ್ಮನನ್ನು ನೋಡಬಹುದು. ಬ್ರಹ್ಮ ಅದಕ್ಕಾಗಿ ಶಂಕರಾಚಾರ್ಯರು ನಾನೇ ಬ್ರಹ್ಮ ಎಂದು, ಅಹಂ ಬ್ರಹ್ಮಾಸ್ಮಿ ಎಂಬುದನ್ನು ಪ್ರತಿಪಾದಿಸಿದರು. ಈ ಜಗತ್ತ ಈ ಜಗತ್ತಿನ ಮಾಯೆಯನ್ನು ನಾವು ಜ್ಞಾನ ಮಾರ್ಗದಿಂದ ತಿಳಿಯಬಹುದು. ಜ್ಞಾನ ಮಾರ್ಗದಿಂದ ತಿಳಿದು ಪರಮ ಬ್ರಹ್ಮ ಸ ಬ್ರಹ್ಮನನ್ನು ಅರಿತುಕೊಳ್ಳಬಹುದು. ಬ್ರಹ್ಮನಲ್ಲಿ ನಮ್ಮ ಜೀವಾತ್ಮನನ್ನು ವಿಲೀನಗೊಳಿಸಬೇಕು. ಹೀಗೆ ಶಂಕರಾಚಾರ್ಯರು ಜ್ಞಾನ ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸಿದರು. ಇವರು ರಚ ಇವರು ಸ್ಥಾಪಿಸಿದ ನಾಲ್ಕು ಪೀಠಗಳು ಅಂದರೆ ಇವರು ಭಾರತದಾದ್ಯಂತ ಕಾಲ್ನಡಿಗೆಯಲ್ಲಿಯೇ ಸಂಚರಿಸಿ ನಾಲ್ಕು ಪೀ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಪೀಠಗಳನ್ನು ರಚಿಸಿ ಸ್ಥಾಪಿಸಿದರು. ಆ ಆ ಪೀಠಗಳೆಂದರೆ ಒಂದು ಜ್ಯೋತಿರ್ಪೀಠ, ಇದನ್ನು ಉತ್ತರ ಪ್ರದೇಶದ ಬದರಿನಾಥ್ ಎಂಬಲ್ಲಿ ಪ್ರತಿಪಾದಿಸಿದರು. ಎರಡು ದ್ವಾರ ಕಾಳಿ ಕಾಳಿಕಾ ಪೀಠ, ಇದನ್ನು ಗುಜರಾತ್ನ ದ್ವಾರಕಾ ಎಂಬಲ್ಲಿ ಪ್ರತಿಪಾದಿಸಿದರು. ಗೋವರ್ಧನ ಪೀಠ, ಇದನ್ನು ಒಡಿ ಒಡಿಸ್ಸಾ ಎಂಬ ಎಂಬ ರಾಜ್ಯದ ಪುರಿ ಎಂಬಲ್ಲಿ ಸ್ಥಾಪಿಸಿದರು. ಶಾರದಾ ಪೀಠ ಕರ್ನಾಟಕದ ಶೃಂಗೇರಿಯಲ್ಲಿ ಪ್ರ ಸ್ಥಾಪಿಸಿದರು. ಧನ್ಯವಾದಗಳು.
ನನ್ನ ಹೆಸರು ಲಾವ್ಯಂ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ರಾಮಾನುಜಾಚಾರ್ಯ ವಿಶಿಷ್ಟಾದ್ವೈತ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳೋಣ. ಇ- ಇಲ್ಲಿಯವರೆಗೂ ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ಮತ್ತು ಶಂಕರಾಚಾರ್ಯರ ಜೀವನ ಕುರಿತಾಗಿ ತಿಳ್ಕೊಂಡ್ವಿ. ಈಗ ನಾವು ರಾಮಾನುಜಾಚಾರ್ಯರ ಜೀವನ ಮತ್ತು ವಿಶಿಷ್ಟಾದ್ವೈತ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳೋಣ. ರಾ- ಮೊದಲಿಗೆ ರಾಮಾಚಾರ್ಯರ ಜೀವನವನ್ನು ನೋಡೋದಾದ್ರೆ, ರಾಮಾನುಜಾಚಾರ್ಯರು ಇವರು ಭಾರತದ ಧಾರ್ಮಿಕ ತಳಹದಿಯನ್ನು ಭದ್ರಗೊಳಿಸುವುದರಲ್ಲಿ ಇವರು ಒಬ್ಬರಾಗಿದ್ರು. ಇವರು ಭಕ್ತಿ ಮತ್ತು ಸಮರ್ಪಣೆಯ ಮೂಲಕ ಜೀವನದಲ್ಲಿ ಭಗವಂತನನ್ನ ಕಾಣಬಹುದು ಎಂದು ತಿಳಿಸ್ತಾರೆ. ಇವರು ಜಗತ್ತಿಗೆ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಕೊಡುಗೆಯಾಗಿ ನೀಡ್ತಾರೆ. ಇವಾಗ ಅವ್ರ ಜೀವನವನ್ನ ನೋಡೋದಾದ್ರೆ ನಾವು, ಇವರು ತಮಿಳುನಾಡಿನ ಚೆನ್ನೈ ಬಳಿ ಇರುವ ಪೆರಂಬುದೂರ್ ಎಂಬಲ್ಲಿ ಜನಿಸ್ತಾರೆ. ಇವರ ತಂದೆ ಕೇಶವ ಸೋಮಯಾಜಿ ಮತ್ತೆ ಇವರ ತಾಯಿ ಕಾಂತಿಮತಿ. ಇವರು ಯಾದವ ಪ್ರಕಾಶರ ಗುರುಗಳ ಹತ್ರ ತಮ್ಮ ವೇದ ಉಪನಿಷತ್ತಿನ ಅಧ್ಯಯನವನ್ನು ನಡೆಸ್ತಾರೆ. ನಂತರ ಇವರು ಶ್ರೀರಂಗ ಮಠದ ಪೀಠಾಧೀಶರಾಗಿರ್ತಾರೆ. ಇವರು ಇವರು ಪೀಠಾಧೀಶರಾಗಿರುವಾಗ ಅಲ್ಲಿ ಚೋ ಚೋಳ ದೊರೆ ಕುಲೋತುಂಗ ಚೋಳನಿಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವನು ಶೈವ ಮತಾವಲಂಬಿ ಆಗಿದ್ದ ಆರಾ ಆಗಿದ್ದ ಅವನು ವಿಷ್ಣು ಶಿವನ ಆರಾಧಕರ ಆರಾಧನೆಯನ್ನ ಮಾಡ್ತಿದ್ದ. ಇದು ರಾಮಾನುಜಾಚಾರ್ಯರು ವೈಷ್ಣವ ಮತಾವಲಂಬಿ ಆಗಿದ್ರು. ಅವನು ವಿಷ್ಣುವಿನ ಆರಾಧನೆಯನ್ನ ಮಾಡ್ತಿದ್ರು. ಹಾಗಾಗಿ ಇವನಿಗೆ ಅದು ರಾಮಾನುಜಾಚಾರ್ಯರು ವಿಷ್ಣುವಿನ ಆರಾಧನೆಯನ್ನು ಮಾಡೋದು ಅವನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ಚೋಳ ದೊರೆ ಕುಲೋತುಂಗ ಚೋಳ ಅವನಿಗೆ ತುಂಬಾ ಕಿರುಕುಳವನ್ನ ನೀಡ್ತಿರ್ತಾನೆ. ಅದನ್ನ ಕಿರುಕುಳವನ್ನ ಸಹಿಸ್ಕೊಳಕ್ಕಾಗದೆ ರಾಮಾನುಜಾಚಾರ್ಯರು ಆ ಆ ದೇಶವನ್ನ ಬಿಟ್ಟು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕಕ್ಕೆ ಬಂದಾಗ ಅವನು ವಿಜಯನಗರ ಸಾಮ್ರಾಜ್ಯದ ವಿಷ್ಣುವರ್ಧನ ವಿಶ್ ಹೊಯ್ಸಳ ದೊರೆ ವಿಷ್ಣುವರ್ಧನ್ ವಿಷ್ಣುವರ್ಧನ ಆಶ್ರಯವನ್ನ ಪಡೆದು ತನ್ನ ಸಾಮ್ರಾಜ್ಯದಲ್ಲಿ ಅವನಿಗೆ ವಿಷ್ಣುವರ್ಧನ ಆಶ್ರಯವನ್ನ ನೀಡ್ತಾರೆ. ಆಗ ರಾಮಾನುಜಾಚಾರ್ಯರು ಅಲ್ಲೇ ಇರ್ತಾರೆ. ನಂತರ ಇವರು ಕುಲೋತುಂಗ ಚೋಳನ ನಿಧನದ ನಂತರ ಮತ್ತೆ ಇವರು ತಮಿಳುನಾಡಿಗೆ ಬರ್ತಾರೆ. ಇವರು ಮೇ ಮೇಲುಕೋಟೆಗೆ ಹೋಗಿ ಚಲುವನಾರಾಯಣ ಸ್ವಾಮಿ ದೇವಾಲಯವನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ತಾರೆ. ಇವರು ವಿಶಿಷ್ಟಾದ್ವೈತ ಸಿದ್ಧಾಂತದ ಬಗ್ಗೆ ನಾವೀಗ ತಿಳ್ಕೊಳೋದಾದ್ರೆ, ಇದರಲ್ಲಿ ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ ಅಂತ ಹೇಳ್ ಹೇಳ್ತಾರೆ. ಈ ವಿಶಿಷ್ಟಾದ್ವೈತದಲ್ಲಿ ಜೀವ ಮತ್ತೆ ಪ್ರಕೃತಿ ಇದು ಬ್ರಹ್ಮನಿಂದಲೇ ಸೃಷ್ಟಿಯಾಗಿದೆ, ಇದು ಬ್ರಹ್ಮ ಬ್ರಹ್ಮನಿಂದಲೇ ಇದೆಲ್ಲ ಸೃಷ್ಟಿಯಾಗಿದೆ ಅಂತ ಹೇಳ್ತಾರೆ. ಆತ್ಮ ಮತ್ತೆ ಪರಮಾತ್ಮ ಏಕಕಾಲದಲ್ಲಿ ಒಂದಾಗಲು ಸಾಧ್ಯವಿಲ್ಲ. ಇವರು ಆತ್ಮ ಮತ್ತೆ ಪರಮಾತ್ಮ ಏಕಕಾಲದಲ್ಲಿ ಒಂದಾಗಕ್ ಸಾಧ್ಯ ಇಲ್ಲ. ಈ ದೇಹ ಮುಕ್ತಿ ಹೊಂದಿದ ನಂತರ ಪರಮಾತ್ಮನ ಬಳಿ ಹೋಗಿ ಸೇರುತ್ತೆ, ಅಲ್ಲಿವರೆಗೂ ಏಕಕಾಲದಲ್ಲಿ ಒಂದಾಗಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಮುಕ್ತಿಗೆ ಭಕ್ತಿ ಮತ್ತು ಪ್ರಪತ್ತಿ ಮುಖ್ಯ ಅಂತ ಹೇಳ್ತಾರೆ. ಇವರು ನಮ್ ದೇಹ ಮುಕ್ತಿ ಹೊಂದಲಿಕ್ಕೆ ಭಕ್ತಿ ಮತ್ತೆ ಪ್ರಪತ್ತಿ, ಪ್ರಪತ್ತಿ ಅಂದ್ರೆ ಅತೀವ ಭಕ್ತಿ ಮತ್ತೆ ಅತೀವ ಶರಣಾಗತಿಯಿಂದ ನಾವು ಮುಕ್ತಿಯನ್ನ ಪಡಿಬೋದು ಅಂತ ಹೇಳ್ತಾರೆ. ಇವರು ಇವರು ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಇವರು ಜಾತಿ ಭೇದ ಭಾವಗಳನ್ನ ಖಂಡಿಸಿದರೆ, ಇವರು ಜಾತಿ ಭೇದ ಭಾವಗಳನ್ನ ಖಂಡಿಸಿ ಸಮಾನತೆ ಭಾವವನ್ನ ಪ್ರತಿಪಾದಿಸಿದರೆ, ನಂತರ ಇವರು ಆಸೆಯನ್ನು ತ್ಯಜಿಸಿ ದೇವರಲ್ಲಿ ಶರಣಾಗಬೇಕು ಅಂತ ತಿಳಿಸಿದರೆ, ಇವರು ತಮ್ಮ ಆಸೆಗಳನ್ನ ಎಲ್ಲ ತೊರೆದು ಭಕ್ತಿಯಿಂದ ದೇವರಲ್ಲಿ ಶರಣಾಗಬೇಕು ಅಂತ ತಿಳಿಸಿದ್ದಾರೆ. ಮೋಕ್ಷಕ್ಕೆ ಭಕ್ತಿ ಮಾರ್ಗವನ್ನ ತೋರಿಸ್ ತೋರಿದರೆ ಇವರು ಹೇಗೆ ಶಂಕರಾಚಾರ್ಯರು ಮೋಕ್ಷಕ್ಕೆ ಆ, ಜ್ಞಾನ ಮಾರ್ಗವನ್ನು ತೋರಿದ್ರು, ಹಾಗೆ ಇಲ್ಲಿ ರಾಮಾನುಜಾಚಾರ್ಯರು ಮೋಕ್ಷ ಮೋಕ್ಷಕ್ಕೆ ಭಕ್ತಿ ಮಾರ್ಗವನ್ನ ತೋ ತೋರಿದರೆ. ಇಲ್ಲಿ ನೋಡಿ, ಇವರೇ ರಾಮಾನುಜಾಚಾರ್ಯರು. ಇವರ ಕೃತಿಗಳನ್ನು ನೋಡೋದಾದ್ರೆ ನಾವು ವೇದಾಂತ ಸಾರ, ವೇದಾಂತ ದೀಪಿಕಾ, ವೇದಾಂತ ಸಂಗ್ರಹ ಮತ್ತೆ ಶ್ರೀ ಭಾಷ್ಯ ಎಂಬ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರಿಗೆ ಜನಸಾಮಾನ್ಯರಿಗೆ ಮುಕ್ತಿ ಮಾರ್ಗವನ್ನು ತೋರಿಸ್ಬೇಕು ಅಂತ ಇವರಿಗೆ ಅತೀವ ಆಸಕ್ತಿಯನ್ನ ಹೊಂದಿರ್ತಾರೆ. ಇವರು ಪ್ರಮುಖ ಗ್ರಂಥವಾದ ಶ್ರೀ ಶ್ರೀ ಗೀತಾ ಭಾಷ್ಯ ಅಂತ ಪ್ರಮುಖ ಗ್ರಂಥವನ್ನು ಸಹ ಬರೆದಿದ್ದಾರೆ. ಇವರು ಶ್ರೀ ವೈಷ್ಣವ ಶ್ರೀ ವೈಷ್ಣವ ಮತಾವಲಂಬಿಯಾಗಿದ್ರು. ಹಾಗಾಗಿ ಇವ್ರ ಶಿಷ್ಯಗಳು ಶಿಷ್ಯರನ್ನ ಶ್ರೀ ವೈಷ್ಣವ ಶ್ರೀ ವೈಷ್ಣವರು ಅಂತ ಕರೆದ್ರು. ಇವರ ಅನುಯಾಯಿಗಳನ್ನು ನೋಡೋದಾದ್ರೆ ನಾವು ಇವರ ಅನು ಅನುಯಾಯಿಗಳು ಯಾರ ಯಾರಾಗಿದ್ರಪ್ಪ ಅಂದ್ರೆ ಯಾರಾಗಿದ್ರಪ್ಪ ಅಂದ್ರೆ ಸಂತ ರಾಮಾನಂದ ಮತ್ತೆ ರಾಹಿದಾಸ ಮತ್ತೆ ವಿಜಯನಗರ ಸಾಮ್ರಾಜ್ಯದ ತುಳುವ ಮತ್ತು ಅರವಿಡು ಇವರು ಅನುಯಾಯಿಗಳಾಗಿದ್ರು. ಮತ್ತೆ ವಿಷ್ಣುವರ್ಧನ ಕೂಡ ಇವರ ಅನುಯಾಯಿಗಳಾಗಿದ್ರು. ಇವರು ಸಾವಿರದ ಒಂಬೈನೂರ ಸಾವಿರದ ನೂರ ಮೂವತ್ತೇಳರಲ್ಲಿ ನೂರ ಇಪ್ಪತ್ತನೇ ವಯಸ್ಸಿನಲ್ಲಿ ವಿಧ ವಿಧಿವಶ ಆಗ್ತಾರೆ. ಧನ್ಯವಾದಗಳು.
ಹೆಸರು ಶ್ರಾವಂತಿ, ನಾನು ಒಂಬತ್ತನೇ ತರಗತಿ ಓದ್ತಿದ್ದೇನೆ. ಭಾರತದ ಮತ ಪ್ರವರ್ತಕ ಮತ ಪ್ರವರ್ತಕರಲ್ಲಿ ಶಂಕರಾಚಾರ್ಯ ಮತ್ತು ರಾಮಾನುಜಾಚಾರ್ಯ ಚಾರ್ಯರ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಈಗ ಪ್ರಸ್ತುತ ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ಈ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಿದ್ದರು. ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದಾಗ ಇವರು ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಎಂದು ಹೇಳಿದರು. ಈ ಮಧ್ವಾಚಾರ್ಯರು ಉಡುಪಿ ಜಿಲ್ಲೆಯ ಪಾಜಕ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವ್ರ ಬಗ್ಗೆ ಒಂದು ಚಿಕ್ಕ ಕತೆ ಹೇಳೋದಾದ್ರೆ, ಇವರು ಹನ್ನೆರಡು ಇವರ ಅಪ್ಪ ಅಮ್ಮ ಹನ್ನೆರಡು ವರ್ಷ ದೇವರನ್ನು ತಪಸ್ಸು ಮಾಡಿದಾಗ ಇವರಿಗೆ ಒಬ್ಬ ಒಂದು ಜಾತ್ರೆಯಲ್ಲಿ ಒಬ್ಬ ಪುರೋಹಿತ ಧ್ವಜಸ್ತಂಭವನ್ನು ಏರಿ ಗಾಳಿ ವಾಯು ದೇವರಿಗೆ ಪುತ್ರನಾಗುತ್ತಾನೆ ಎಂದು ಹೇಳಿದಾಗ ಈ ಮಧ್ವಾಚಾರ್ಯರು ಜನಿಸುತ್ತಾರೆ. ಈ ಮಧ್ವಾಚಾರ್ಯರ ತಂದೆ ಹೆಸರು ಮದ್ ಮಾಧ್ವಗೇಹ ನಾರಾಯಣ ಭಟ್ಟ. ಇವರ ತಾಯಿ ವೇದಾವತಿ. ಇವರ ಮಾಧ್ವ ಮಧ್ವಾಚಾರ್ಯರ ಮೊದಲ ಹೆಸರು ಏನಂದ್ರೆ ಇವರ ಹೆಸರು ವಾಸುದೇವ. ಇವರ ಹೆಸರುಗಳೇನೆಂದ್ರೆ ಆ ಇವರ ಇನ್ನೊಂದು ಹೆಸರು ಆನಂದ ತೀರ್ಥರು. ಇವ್ರನ್ನ ಎರಡು ಹೆಸರಿಂದ ಕರೀತಾರೆ, ಆನಂದ ತೀರ್ಥರು ಮತ್ತು ಮಧ್ವಾಚಾರ್ಯರು ಎಂಬ ಎರಡು ಹೆಸರುಗಳಿಂದ ಇವ್ರನ್ನ ಕರೀತಾರೆ. ಇವರ ಇವರ ಗುರುಗಳೆಂದರೆ ಅಚ್ಯುತ ಪ್ರೇ ಅಚ್ಯುತ ಪ್ರೇಕ್ಷರು. ಇವರ ಇವರಲ್ಲಿ ಇವ ಅಚ್ಯುತ ಪ್ರೇಕ್ಷರಲ್ಲಿ ಇವರು ಅಚ್ಯುತ ಪ್ರೇಕ್ಷರಲ್ಲಿ ಇವರು ದೀಕ್ಷೆಯನ್ನು ಪಡೆದುಕೊಂತಾರೆ. ಇವರು ಇವರಲ್ಲಿ ವೇದ ವೇದಗಳು ಮತ್ತು ಉಪನಿಷತ್ತು ಮತ್ತು ಪುರಾಣ ಇತಿಹಾಸದ ಬಗ್ಗೆ ಇವರು ತಿಳಿದುಕೊಳ್ತಾರೆ. ಈ ಇವರು ಮಧ್ವಾಚಾರ್ಯರು ವೇದದ ವಾದದಲ್ಲಿ ಇವರ ಗುರುಗಳಾದ ಅಚ್ಯುತ ಪ್ರೇಕ್ಷ ಪ್ರೇಕ್ಷಕ ಪ್ರೇಕ್ಷಕರನ್ನು ಇವರು ಸೋಲಿಸ್ತಾರೆ. ಇನ್ನು ದ್ವೈತ ಸಿದ್ಧಾಂತ ಮಾಧ್ವರ ನವರತ್ನಗಳೆಂದರೆ ನವರತ್ನಗಳೆಂದರೆ ಹರಿಯೇ ಪರಬ್ರಹ್ಮನು, ಜಗತ್ತು ಸತ್ಯ, ಜೀವಾತ್ಮ ಮತ್ತು ಪರಮಾತ್ಮರಲ್ಲಿ ಭೇದವಿದೆ. ಜೀವಾತ್ಮ ಮತ್ತು ಪರಮಾತ್ಮರು ಜೀವಾತ್ಮರು ಪರಮಾತ್ಮರ ಸೇವಕರು. ಜೀವಾತ್ಮ ಮತ್ತು ಪರಮಾತ್ಮರಲ್ಲಿ ತಾರತಮ್ಯ ಭೇದವಿದೆ. ಸ್ವಾಭಾವಿಕ ಸ್ವರೂಪದ ಅನುಭವವೇ ಸುಖದ ಸುಖದ ಅನುಭವವೇ ಮುಕ್ತಿ. ನಿರ್ಮಲವಾದ ಭಕ್ತಿಯೇ ಮುಕ್ತಿಗೆ ಸಾಧನ. ಪ್ರತ್ಯಕ್ಷ, ಅನುಮಾನ, ಆಗಮ ಎಂಬುದೇ ಮೂರು ಪ್ರಮಾಣಗಳು. ಎಲ್ಲ ವೇದಗಳಲ್ಲಿ ಪ್ರತಿಪಾದ್ಯನಾದ ದೇವರು ಶ್ರೀಹರಿ ಎಂಬುದನ್ನು ಇವರು ಇವರ ಮಾಧ್ವರ ನವರತ್ನಗಳಲ್ಲಿ ಇವರು ವಿವರಿಸಿದ್ದಾರೆ. ಇನ್ನು ಇವ್ರ ಕೃತಿಗಳೆಂದರೆ ಮೂವತ್ತಾರು ಕೃತಿಗಳಿವೆ. ಅದರಲ್ಲಿ ಪ್ರಮುಖವಾದವು ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ನಿರ್ಣಯ, ಮಹಾ ಮಹಾಭಾರತ ತಾತ್ಪರ್ಯ ನಿರ್ಣಯ, ವಿಷ್ಣು ತತ್ವ ನಿರ್ಣಯ, ಭಾಗವತ ತಾತ್ಪರ್ಯ ನಿರ್ಣಯ, ಸೂತ್ರ ಭಾಷ್ಯ, ಮಾಯಾವಾದ ಖಂಡನೆ. ಇನ್ನು ಇವಲ್ಲದೆ ಇನ್ನು ಅನೇಕ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದವು ಈ ಕೃತಿಗಳು. ಇವರು ಉಡುಪಿಯಲ್ಲಿ ಉಡುಪಿಯಲ್ಲಿ ಶ್ರೀ ಶ್ರೀ ವಿಷ್ಣುವಿನ ಅಷ್ಟ ಮ- ಮಠಗಳನ್ನು ರಚಿಸ್ ರಚಿಸ್ತಾರೆ. ಆ ಮಠಗಳೆಂದರೆ ಪಾಲು ಪಾಲ್ ಪಲಿಮಾ ಪಾಲಿಮಾರು ಮಠ, ಶಿರೂರು ಮಠ, ಅದಮಾರು ಮಠ, ಸೋದೆ ಮಠ, ಕೃಷ್ಣಾಪುರ ಮಠ, ಕಾಣಿಯಾರು ಮಠ, ಪುತ್ತಿಗೆ ಮಠ, ಪೇಜಾವರ ಮಠ. ಇವರು ಉಡುಪಿ ಆಮ್, ಮಧ್ವಾಚಾರ್ಯರ ಅಷ್ಟಮಠಗಳನ್ನು ಅಷ್ಟಮಠಗಳನ್ನು ಅಷ್ಟಮಠಗಳಿಂದ ಪ್ರಚಾರ ಪಡಿಸಿದ್ರು. ಈಗ ಮಧ್ವ ಮಧ್ವಾಚಾರ್ಯರು ಹೇಗಿರ್ತಾರೆ ಹೇಗಿದ್ದಾರೆ ಅಂದ್ರೆ, ಇನ್ನು ಮಧ್ವಾಚಾರ್ಯರ ಬೋಧನೆಗಳನ್ನು ನೋಡೋದಾದ್ರೆ, ಇವರ ಪ್ರಕಾರ ಇವರ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮ ಇಬ್ಬರು ಬೇ ಎರಡು ಬೇ ಬೇ ಎರಡರಲ್ಲೂ ಭೇದವಿದೆ ಎಂದು ಹೇಳಿದ್ದಾರೆ. ಮತ್ತು ಇವರ ಪ್ರಕಾರ ಜಗತ್ತು ಜಗತ್ತು ಮಾಯೆಯಲ್ಲ, ಪರಮಾತ್ಮನಷ್ಟು ಸತ್ಯ ಎಂಬ ಬೋಧನೆಯನ್ನು ಸಹ ಇವರು ಆ, ಹೇಳಿದ್ದಾರೆ. ಇವರ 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 ಪ್ರಕಾರ ಜಗತ್ತಿನ ಕ- ಕರ್ತೃ ಮತ್ತು ಪಾಲಕರು ವಿಷ್ಣು ಮತ್ತು ಲಕ್ಷ್ಮಿ ಎಂಬುದು ಇವರ ಬೋಧನೆಯಾಗಿದೆ. ಜೀವಾತ್ಮ ಮತ್ತು ಪರಮಾತ್ಮರಲ್ಲಿ ಸ್ವಾಮಿ ಸೇವಕ ಸಂಬಂಧವಿದೆ. ಜೀವಾತ್ಮ ಮತ್ತು ಪರಮಾತ್ಮರು ಪ- ಜೀವಾತ್ಮರು ಪರಮಾತ್ಮನ ಪರಮಾತ್ಮನ ಸೇವಕರಾಗಿ ಸೇವಕರ ಸೇವಕರಾಗಿದ್ದಾರೆ.
ಲಿಂಗಾಯ ನಮಃ. ನಾನು ವಿಶ್ವಗುರು ಬಸವಣ್ಣ. ನನ್ನನ್ನು ಭಕ್ತರು ಹಲವು ಹಲವು ಹೆಸರುಗಳಿಂದ ಸಂಬೋಧಿಸುತ್ತಾರೆ. ವಿಶ್ವಗುರು ಮತ್ತು ವಿಶ್ವಗುರು ಮತ್ತು ಭಕ್ತಿ ಭಂಡಾರ, ಜಗಜ್ಯೋತಿ ಮತ್ತು ಮುಂದಿತರ ಇನ್ನಿತರ ಹೆಸರುಗಳಿಂದ ನನ್ನನ್ನು ಸಂಬೋಧಿಸುತ್ತಾರೆ. ನಾನು ನಾನು ಹನ್ನೆರಡನೇ ಶತಮಾನದ ಹನ್ನೆರಡನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದೆನು. ನನ್ನ ತಾಯಿ ಮಾದ ಮಾದಾಂಬಿಕೆ, ನನ್ನ ತಂದೆ ಮಾದರಸ. ನಾನು ಹುಟ್ಟುತ್ತಾ ಬ್ರಾಹ್ಮಣ ಧರ್ಮದಲ್ಲಿ ಹುಟ್ಟಿ ನಂತರ ಜನಿವಾರವನ್ನು ಕಿತ್ತೆಸೆದು ಕೂಡಲ ಸಿಂಗ್ ಕೂಡಲ ಸಂಗಮದ ಕಡೆಗೆ ನಡೆದು ನಾನು ಲಿಂಗಾಯತ ಧರ್ಮವನ್ನು ಸ್ವೀಕ ಸ್ವೀಕರಿಸಿದೆನು. ನಾ ಈ ಈ ಈ ಜಗತ್ತಿನಲ್ಲಿ ಮೇಲು ಕೀಳು ಎಂಬ ಯಾವ ಧರ್ಮವೂ ಇಲ್ಲ ಇಲ್ಲವೆಂದು ನಾನು ಇಲ್ಲವೆಂದು ನಾನು ಪ್ರತಿಪಾದಿಸಿದೆನು. ನಾನು ಪ್ರತಿಪಾದಿಸಿದ ಸಿದ್ಧಾಂತವೆಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ.
ಈ ಈ ಸಿದ್ಧಾಂತದಲ್ಲಿ ನಾನು ನಾನು ಕಾಯಕವೇ ಕೈಲಾಸವೆಂಬ ತತ್ವದಡಿಯಲ್ಲಿ ಈ ಈ ಈ ಸಿದ್ಧಾಂತವನ್ನು ನಾನು ವಿವರಿಸಿದ್ದೇನೆ. ಕಲಬೇಡ ಕುಲಬೇಡ, ಹುಸಿಯ ನುಡಿಯಲೂ ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿ. ಧನ್ಯವಾದಗಳು. ಎಲ್ಲರಿಗೂ ಮಂಗಳವಾಗಲಿ.
ಹೆಸರು ಶ್ವೇತಾ, ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ಇಷ್ಟೊತ್ತವರೆಗೂ ನಾವೆಲ್ಲರೂ ಬಸವೇಶ್ವರರ ಬಗ್ಗೆ ನೋಡಿದ್ವಿ. ಈಗ ಅವರ ಐಕ್ಯವಾಗಿರ್ತಕ್ಕಂಥ ಸ್ಥಳ ನೀವೆಲ್ಲರೂ ನೋಡಿದಿರಲ್ವಾ? ಬಸವಣ್ಣನವರು ಈ ಸ್ಥಳದಲ್ಲಿ ಐ ಐಕ್ಯವಾದ್ರು. ಇವರು ಇವ್ರು ರಚಿಸಿರ್ತಕ್ಕಂಥ ಒಂದು ತತ್ವ ಕಾಯಕವೇ ಕೈಲಾಸ ಎಂಬ ತತ್ವದ ಬಗ್ಗೆ ತಿಳ್ಕೊಳ್ಳೋಣ. ಕಾಯಕವೇ ಕೈಲಾಸ ಅಂದ್ರೆ ಕಾಯಕ ಕಾಯಕವೇ ಕೈಲಾಸ ಎಂದು ಬಸವಣ್ಣನವರು ಕಾಯಕದ ಪಾವಿತ್ರ್ಯದ ಪಾವಿತ್ರ್ಯದ ಜೊತೆಗೆ ಜನರಲ್ಲಿ ದುಡಿಮೆಯ ಸಂಸ್ಕೃತಿಯನ್ನು ಬೆಳೆಸುವ ಬೆಳೆಸುವ ಕಾಯಕ ತತ್ವಕ್ಕೂ ಒತ್ತು ಕೊಡ್ತಾರೆ. ನಾವು ಯಾವುದೇ ಒಂದು ಕೆಲಸ ಮಾಡ್ತಾ ಕೆಲಸ ಅಥವಾ ಕಾಯಕ ಮಾಡ್ತಾ ಇದೀವಿ ಅಂದ್ರೆ ಅದರಲ್ಲಿ ಯಾವುದೇ ಮೇಲು ಕೀಳುಗಳ ಮೇಲು ಕೀಳು ಎಂಬ ಭೇದ ಭಾವವಿಲ್ಲದೆ ನಾವು ಆ ಕೆಲಸವನ್ನ ಮಾಡ್ಬೇಕು. ಅದರ ಇವಾಗ ಒಂದ್ ಕಾಯ ಒಂದ್ ಕೆಲಸ ಮಾಡ್ತಿದ್ವಿ ಅಂದ್ರೆ ಅದಕ್ಕೆ ಅದರದ್ದೇ ಆದಂತಹ ಮಹತ್ವ ಗೌರ ಗೌರವ ಇರುತ್ತೆ. ಅದೇ ರೀತಿ ಆ ಕಾಯಕದಲ್ಲಿ ನಾವು ದೇವರನ್ನ ಕಾಣ್ಬೇಕು. ಇನ್ನು ಅನ್ ಅನುಭವ ಮಂಟಪದ ಬಗ್ಗೆ ನೋಡ್ಬೇಕಂದ್ರೆ ವಿಶ್ವದ ಮೊಟ್ಟ ಮೊದಲ ಮೊಟ್ಟ ಮೊದಲ ಸಂಸತ್ತೆಂದು ಪ್ರಖ್ಯಾತವಾಗಿರುವ ಅನುಭವ ಮಂಟಪವನ್ನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅಸ್ತಿತ್ವಕ್ಕೆ ತರ್ತಾರೆ. ಈ ಆ ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಅಲ್ಲಮ ಪ್ರಭುಗಳಾಗಿದ್ರು. ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರಿಗೂ ಮುಕ್ತ ಮುಕ್ತ ಅವಕಾಶ ನೀಡಲಾಗಿತ್ತು. ಇಲ್ಲಿ ಪ್ರಮುಖ ಈ ಅನುಭವ ಮಂಟಪದಲ್ಲಿ ಪ್ರಮುಖವಾಗಿ ಭಾಗವಹಿಸಿದ್ದವ್ರು ಯಾರ್ಯಾರಂದ್ರೆ ಅಲ್ ಅಕ್ಕ ಮಹಾದೇವಿ, ಆಯ್ದಕ್ಕಿ ಲಕ್ಕಮ್ಮ, ಸಿದ್ ಸಿದ್ದರಾಮರು, ಚನ್ನಬಸವಣ್ಣ, ಕಿನ್ನರಿ ಬೊಮ್ಮಯ್ಯ, ಅಂಬಿಗರ ಚೌಡಯ್ಯ, ಮಾದರ ಚೆನ್ನಯ್ಯ ಇನ್ನು ಮುಂತಾದವರು ಈ ಅನುಭವ ಮಂಟಪದಲ್ಲಿ ಭಾಗವಹಿಸಿದ್ರು. ದಯವೇ ಧರ್ಮದ ಮೂಲ ಎನ್ನುವ ಬಸವಣ್ಣನವರು ದಯವೇ ಧರ್ಮದ ಮೂಲ ಎನ್ನುವ ಅಹಿಂಸಾ ತತ್ವಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಹೀಗೆ ಇವರು ಜಾತ್ಯತೀತ ಲಿಂಗಾತೀತ ಸಮ ಸಮಾಜವನ್ನು ಕಲ್ಯಾಣದಲ್ಲಿ ನೆಲೆಗೊಳಿಸ್ ನೆಲೆಗೊಳಿಸಿದ್ರು ನೆಲೆಗೊಳಿಸಿದ್ರು.
ಆತ್ಮ ಕಲ್ಯಾಣ ಮತ್ತು ಲಘು ಕಲ್ಯಾಣದ ಹಿನ್ನೆಲೆಯಲ್ಲಿ ಬರೆದಂತಹ ಬರಹಗಳೇ ವಚನಗಳು. ಇವು ವಚನಗಳನ್ನು ವಚನಗಳು ಕನ್ನಡ ಸಾಹಿತ್ಯಕ್ಕೆ ನೀಡಿದ ವಿನೂತನ ಕೊಡುಗೆಗಳಾಗಿವೆ. ಈ ಈ ವಚನಗಳನ್ನು ಒಂದರ್ಥದಲ್ಲಿ ಹೇಳ್ಬೇಕಂದ್ರೆ ಇವು ವಿಶ್ವಕ್ಕೆ ನೀಡಿದ ಸಂವಿಧಾನ ಅಂತ ಕರಿಬಹುದು. ಆ, ನಮ್ಮ ಕರ್ನಾಟಕ ಸರ್ಕಾರವು ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಧಾನಸೌಧದಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡುವ ಮೂಲಕ ಇವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಗಿದೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳೆಯುಂಟು ಜಂಗಮ ಕಳೆಯಿಲ್ಲ. ಧನ್ಯವಾದಗಳು.